ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇವತ್ತು ರಾಯರ ಮಹಿಮೆನ ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬಾ ಅದ್ಭುತವಾದಂತಹ Mahime. ಇದುವರೆಗೂ ಇಂತಹ ಮಹಿಮೆನ ನೀವು ಕೇಳಿರಲು ಸಾಧ್ಯನೇ ಇಲ್ಲ. ಏಕೆಂದರೆ ಒಂದೊಂದು ಮಹಿಮೆಗಳು ಕೂಡ ಅಷ್ಟು ಅದ್ಭುತವಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಮಹಿಮೆನ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಮಂತ್ರಾಲಯದ ಪ್ರಭುಗಳಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳು ಅಂದರೆ ಪ್ರತಿಯೊಬ್ಬರಿಗೂ ಅಷ್ಟು ಭಕ್ತಿ, ಅಷ್ಟು ಪ್ರೀತಿ. ರಾಯರಿಗೂ ಅಷ್ಟೇ, ಭಕ್ತರು ಅಂದರೆ ಅಷ್ಟು ಪ್ರೀತಿ. ಪ್ರತಿಯೊಬ್ಬ ಭಕ್ತರನ್ನು ಕೂಡ ಅವರು ಕಷ್ಟದಿಂದ ಪಾರು ಮಾಡ್ತಾರೆ. ರಾಯರೇ ಅಂತ ಕರೆದ್ರೆ ಸಾಕು, ರಾಯರು ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಯಾಕೆಂದರೆ ರಾಯರನ್ನ ಕಲಿಯುಗದ ಕಾಮಧೇನು ಅಂತಾರೆ, ಅನಾಥ ರಕ್ಷಕ ಅಂತ ಕರೀತಾರೆ. ಹಾಗಾಗಿ ರಾಯರು ಪ್ರತಿಯೊಬ್ಬ ಭಕ್ತರನ್ನು ರಕ್ಷಿಸಲು ಯಾವುದೋ ಒಂದು ರೂಪದಲ್ಲಿ ಬಂದೇ ಬರ್ತಾರೆ. ಸಾಕಷ್ಟು ಜನಕ್ಕೆ ಇದರ ಅನುಭವವಾಗುತ್ತೆ. ರಾಯರ ಅನುಗ್ರಹವಾಗುತ್ತೆ ಅನ್ನೋದಾದರೆ ಸ್ವಪ್ನದಲ್ಲಿ ಸೂಚನೆ ಖಂಡಿತವಾಗ್ಲೂ ಸಿಗುತ್ತೆ. ಇವತ್ತು ನಾನು ಹೇಳ್ತಾ ಇರುವಂತಹ Mahime ಕೂಡ ಸ್ವಪ್ನದಿಂದ ನಡೆದಿರುವಂತಹ ಒಂದು ಅದ್ಭುತವಾದ Mahime. ಒಂದೂರಲ್ಲಿ ಒಬ್ಬರು ಟೀಚರ್ ಇರ್ತಾರೆ. ಅವರು ಕೂಡ ರಾಯರ ಭಕ್ತರು. ರಾಯರು ಅಂದರೆ ಅವ್ರಿಗೆ ಅಗಾಧವಾದ ಭಕ್ತಿ. ರಾಯರನ್ನ ಅಷ್ಟು ನಂಬ್ತಾ ಇರ್ತಾರೆ. ಪ್ರತಿದಿನ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಮಕ್ಕಳ ಒಂದು ಸೇವೆಯನ್ನೇ ಅವರು ರಾಯರ ಸೇವೆ ಅಂತ ತಿಳ್ಕೊಂಡಿರ್ತಾರೆ. ಅವರ ಒಂದು ಕೆಲಸವನ್ನು ಅಷ್ಟು ನಿಷ್ಠೆಯಿಂದ ಮಾಡ್ತಾ ಇರ್ತಾರೆ. ಹೀಗೆ ಕೆಲಸ ಮಾಡ್ತಾ ಇರ್ತಾರೆ. ಒಂದು ದಿನ ಏನಾಗುತ್ತೆ, ಅವ್ರಿಗೆ ಕಾಲು ನೋವು ಶುರುವಾಗುತ್ತೆ. ಕಾಲು ನೋವು ಶುರುವಾಗುತ್ತೆ. ಕಾಲು ನೋವಂತೂ ಕಡಿಮೆನೇ ಆಗೋದಿಲ್ಲ, ಬಲಗಾಲು ತುಂಬಾ ನೋವು ಶುರುವಾಗ್ಬಿಡುತ್ತೆ. ಟೀಚರ್ ಅಂದರೆ ನಿಮಗೆ ಗೊತ್ತಲ್ವಾ, ನಿಂತ್ಕೊಂಡು ಪಾಠ ಮಾಡ್ತಾ ಇರ್ತಾರೆ. ಅವ್ರಿಗೆ ಚಿಂತೆ ಆಗ್ಬಿಡುತ್ತೆ, ಏನಿದು ಕಾಲು ನೋವೇ ಕಮ್ಮಿ ಆಗ್ತಾ ಇಲ್ವಲ್ಲ ಅಂತ. ಡಾಕ್ಟರ್ ಹತ್ರ ಎಲ್ಲ ತೋರಿಸ್ಕೊಂಬರ್ತಾರೆ. ದಿನೇ ದಿನೇ ಅದು ಹೆಚ್ಚಾಗ್ತಾನೆ ಹೋಗುತ್ತೆ ವಿನಃ ಕಡಿಮೆ ಅಂತೂ ಆಗೋದೇ ಇಲ್ಲ. ಆಮೇಲೆ ಏನು ಮಾಡ್ತಾರೆ, ಇವ್ರಿಗೆ ಸ್ಕೂಲ್ಗೆ ಹೋಗೋಕ್ಕೆ ಕೂಡ ಆಗೋದೇ ಇಲ್ಲ. ಆಮೇಲೆ ಇವರು ಸ್ವಲ್ಪ ದಿನ ರಜಾ ಹಾಕೋಣ, ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ರಜಾ ಕೂಡ ಹಾಕಿ ಮನೆಯಲ್ಲೇ ಇರ್ತಾರೆ. ಅವ್ರಿಗೆ ತುಂಬ ಚಿಂತೆ ಕಾಡಲು ಶುರುವಾಗ್ಬಿಡುತ್ತೆ. ಹೀಗೆ ಆಗಿಬಿಟ್ರೆ ನಾನು ಏನು ಮಾಡೋದು, ಹೇಗೆ ನಾನು ಕೆಲಸ ಮಾಡೋದು ಅಂತ ಅವ್ರಿಗೆ ಯೋಚನೆ ಆಗುತ್ತೆ. ಒಂದು ದಿನ ತುಂಬಾ ಬೇಜಾರಾಗ್ಬಿಟ್ಟು ರಾಯರಲ್ಲಿ ಅವರು ಕೇಳ್ಕೊಳ್ತಾರೆ, ರಾಯರೇ, ನಾನು ಮಕ್ಕಳ ಸೇವೆಯನ್ನೇ ನಿಮ್ಮ ಸೇವೆ ಅಂತ ನಾನು ಸೇವೆ ಮಾಡ್ತಾಯಿದ್ದೀನಿ, ಈ ಥರ ಆಗಿಬಿಟ್ರೆ ನಾನು ಹೇಗೆ ಕೆಲಸ ಮಾಡಲಿ ಅಂತ ಅವರು ತುಂಬ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಾ ರಾಯರಲ್ಲಿ ಕೇಳ್ಕೊಳ್ತಾರೆ. ಕೇಳಿಕೊಂಡು ರಾತ್ರಿ ಮಲ್ಕೊಳ್ತಾರೆ. ಆವಾಗ ಒಂದು Mahime ನಡೆಯುತ್ತೆ. ಅವರು ಮಲ್ಕೊಂಡಿರ್ತಾರಲ್ಲ, ಆವಾಗ ಅವ್ರಿಗೆ ಒಂದು ಕನಸು ಬೀಳುತ್ತೆ. ಆ ಕನಸಲ್ಲಿ ರಾಯರು ಬರ್ತಾರೆ. ನಿಜಕ್ಕೂ ಅವರು ಎಂಥ ಪುಣ್ಯವಂತೆ ಅಂದರೆ ಸಾಕ್ಷಾತ್ ರಾಯರೇ ಅವರ ಕನಸಿನಲ್ಲಿ ಬಂದು ಅವರನ್ನು ಮಾತಾಡಿಸ್ತಾರೆ. ಏನಮ್ಮ, ಯಾವ ಕಾಲು ನೋವಾಗ್ತಾ ಇರೋದು ಅಂತ ಕೇಳಿದಾಗ ಇವರು, ಸ್ವಾಮಿ ನನಗೆ ಬಲಗಾಲು ತುಂಬ ನೋವಿದೆ ಅಂತ ತೋರಿಸ್ತಾರಂತೆ. ಯಾವ ಜಾಗ ತೋರಿಸು ಅಂತ ಕೇಳಿದಾಗ ಅವರು ತೋರಿಸಿದಾಗ ಸಾಕ್ಷಾತ್ ರಾಯರೇ ಅವರ ಕಾಲನ್ನು ಮೂರು ಸಲ ಸವರ್ತಾರಂತೆ. ಸವರಿದ ಮೇಲೆ ಹೇಳ್ತಾರಂತೆ, ಇನ್ನು ನಿನಗೆ ಕಾಲು ನೋವು ಬರೋದೇ ಇಲ್ಲ ಅಂತ ಹೇಳಿ ಅದೃಶ್ಯರಾಗ್ತಾರಂತೆ. ನಿಜವಾಗ್ಲೂ ಅವರ ಜೀವನದಲ್ಲಿ ಚಮತ್ಕಾರನೇ ನಡೆದೋಗ್ಬಿಡುತ್ತೆ. ತುಂಬ ಕಾಲು ನೋವನ್ನು ಅನುಭವಿಸ್ತಾ ಇರ್ತಾರೆ. ಸ್ವಪ್ನದಲ್ಲಿ ಸಾಕ್ಷಾತ್ ರಾಯರೇ ಬಂದು ಅವರ ಕಾಲು ನೋವನ್ನು ವಾಸಿ ಮಾಡ್ತಾರೆ. ನಿಜಕ್ಕೂ ಎಂತಹ ಪುಣ್ಯವಂತೆ ಅಂದರೆ ಸಾಕ್ಷಾತ್ ರಾಯರೇ ಅವರ ಕನಸಿನಲ್ಲಿ ಬಂದು ಅಮೃತ ಹಸ್ತದಿಂದ ಅವರ ಕಾಲನ್ನು ಸವರಿರುವಂಥದ್ದು. ಈ ರೀತಿ ಮಾಡಿದ್ದಕ್ಕೆ ಅವರ ಕಾಲು ನೋವೇ ಕಡಿಮೆ ಆಗ್ಬಿಡುತ್ತೆ. ಬಲಗಾಲು ಊದ್ಕೊಂಡಿರುತ್ತೆ, ವಾಸಿ ಆಗ್ಬಿಡುತ್ತೆ ಅವರ ಕಾಲು ನೋವು. ಮತ್ತೆ ಮೊದಲಿನಂತೆ ಅವರು ಓಡಾಡೋಕ್ಕೆ ಶುರು ಮಾಡ್ತಾರೆ, ಸ್ಕೂಲ್ಗೆ ಕೂಡ ಹೋಗ್ತಾರೆ. ನಿಜವಾಗ್ಲೂ ರಾಯರ Mahime ಅದ್ಭುತ ಅಂತಲೇ ಹೇಳ್ಬೋದು. ಅನಾಥ ರಕ್ಷಕ ಅಂತ ಅದಕ್ಕೆ ಕರೆಯೋದು. ಕಲಿಯುಗದ ಕಾಮಧೇನು. ರಾಯರ ಮಹಿಮೆನ ಅರಿಯೋಕ್ಕೆ ಸಾಧ್ಯನೇ ಇಲ್ಲ. ರಾಯರು ಯಾವಾಗ ಹೇಗೆ ಅನುಗ್ರಹ ಮಾಡ್ತಾರೆ ಅಂತ ಊಹೆ ಕೂಡ ಮಾಡಲು ಸಾಧ್ಯನೇ ಇಲ್ಲ. ಭಕ್ತರು ಎಂಥದ್ದೇ ಒಂದು ಕಷ್ಟದಲ್ಲೇ ಇರಲಿ, ಅವರು ಒಂದು ಕಣ್ಣೀರನ್ನು ಒರೆಸೋಕ್ಕೆ ರಾಯರು ಖಂಡಿತ ಬರ್ತಾರೆ. ಮೊನ್ನೆ ಅಷ್ಟೇ ಒಂದು ವಿಡಿಯೋಲಿ ಹೇಳಿದ್ದೆ, ರಾಯರ ಅನುಗ್ರಹ ಸಿಕ್ಕಾಗ ಸೂಚನೆ ಹೇಗೆ ಸಿಗುತ್ತೆ ಅಂತ. ನಿಜವಾಗ್ಲೂ ನೋಡಿ, ರಾಯರ ಅನುಗ್ರಹ ಮಾಡ್ತಾರೆ ಅಂದರೆ ಸ್ವಪ್ನದಲ್ಲಿ ಬಂದು ಸೂಚನೆ ಕೊಟ್ಟೇ ಕೊಡ್ತಾರೆ. ನನಗೂ ಸಾಕಷ್ಟು ಬಾರಿ ಸ್ವಪ್ನದಲ್ಲಿ ಸೂಚನೆಗಳು ಸಿಕ್ಕಿರುವಂಥದ್ದು. ಹೀಗೆ ಕೆಲವೊಬ್ಬರು ಭಕ್ತರಿಗೆ ಈ ರೀತಿ ಸೂಚನೆಗಳು ಸಿಕ್ಕಿ ಅವರ ಜೀವನದಲ್ಲಿ ಮಹಿಮೆನೇ ನಡೆದು ಹೋಗಿದೆ. ರಾಯರನ್ನ ಭಕ್ತಿಯಿಂದ ಕರೆದ್ರೆ ರಾಯರು ಖಂಡಿತವಾಗ್ಲೂ ಬಂದೇ ಬರ್ತಾರೆ. ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡೇ ಮಾಡ್ತಾರೆ. ನಮ್ಮ ಕಷ್ಟ ಎಂಥದ್ದೇ ಇರಲಿ ರಾಯರು ಅದನ್ನು ಪರಿಹರಿಸ್ತಾರೆ. ಇದು ನೂರಕ್ಕೆ ನೂರು ಸತ್ಯ. ಇವತ್ತು ರಾಯರ ಅದ್ಭುತವಾದಂತಹ ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ಒಂದು ಮಹಿಮೆನ ನಮ್ಮೆಲ್ಲರೊಂದಿಗೆ ಶೇರ್ ಮಾಡ್ಕೊಂಡಿರೋರಿಗೆ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ನಿಮ್ಮ ಜೀವನದಲ್ಲೂ ಏನಾದರೂ ರಾಯರ Mahime ಆಗಿದ್ದರೆ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.